ಈಗ ಮಕ್ಕಳೇ, ಎರಡು ಕುಟುಂಬಗಳ ನಡುವಿನ ವ್ಯತ್ಯಾಸವನ್ನು ನೀವು ಗಮನಿಸಿ.
ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ.
ಚೇತನ್, ಏ ಚೇತನ್, ಶಾಲೆಗೆ ಟೈಮ್ ಐತೆ, ಎದ್ದೋಳು.
ಹೇ ಹೋಗಪ್ಪ, ಸ್ಕೂಲ್ಗೆ ಯಾವನು ಹೋಗ್ತಾನೆ?
ನೋಡಿ, ನನ್ನ ಮಗ ಯಾರ ಹತ್ರನೂ ಹೇಳಿಸ್ಕೊಳ್ಳದೆ ಎದ್ದು ಓದ್ತಾ ಇದ್ದಾನೆ.
ಹೌದು ರೀ, ಚೆನ್ನಾಗಿ ಓದ್ತಾ ಇದ್ದಾನೆ.
ನೋಡೀಗ ಎರಡು ಬಿಡ್ತೀನಿ, ಎದ್ದೋಳೋ ಬೇಗ.
ಆಯಿತು, ಎದ್ದು ಹೋಗ್ತೀನಿ ಬಿಡು.
ಏಯ್ ಚೇತನ್, ಎಲ್ಲರೂ ಸ್ಕೂಲ್ಗೆ ಹೋಗ್ತಾ ಇದ್ದಾರೆ ಕಣೋ, ನೀನು ಇನ್ನೂ ಮಲಗಿ ಇದೆಯಲ್ಲೋ. Students, make a line. School stand at ease.
One.
Attention.
One.
Right turn.
One, two.
Right turn.
One, two.
Right about turn.
One, two, three, one.
Prayer position. Prayer begin.
Oh my God, I love you. Make us good children and help us to study well. Good morning, fathers. Good morning, teachers. Good morning, friends.
ಮಕ್ಕಳೇ, ಲೈನಲ್ಲಿ ಕ್ಲಾಸ್ಗೆ ಹೋಗಿ. ಏಯ್, ಯಾಕ್ರೋ ಲೇಟು?
ತಿಂಡಿ ಮಾಡೋದು ಲೇಟ್ ಆಯಿತು ಸರ್, ನಾಳೆಯಿಂದ ಬೇಗ ಬರ್ತೀನಿ ಸರ್.
ದಿನ ಇದೇ ಆಯಿತು, ನಡಿ ನಡಿ. ನೀನು ಯಾಕಪ್ಪ ಲೇಟು?
ಹೇ ಬಿಡಿ ಸರ್, ನಾಳೆಯಿಂದ ಸರಿಯಾಗಿ ಬರ್ತೀನಿ.
ನಾಳೆಯಿಂದ ಲೇಟಾಗಿ ಬಂದರೆ ಮಂಡಿ ಕಾಲು ಹಾಕ್ಸ್ತೀನಿ.
ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ. ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು.
ನಮಸ್ತೆ ಸರ್.
ನಮಸ್ತೆ ಮಕ್ಕಳ, ಕುತ್ಕೊಳ್ಳಿ.
ನಮಸ್ತೆ ಸಾರ್.
ಏ ಕುತ್ಕೋ, ಈಗ ಅಟೆಂಡೆನ್ಸ್ ಹಾಕ್ತೀನಿ, ಎಲ್ಲರೂ ಹೇಳಿ.
Present sir.
ಏ ಇನ್ನೂ ಹೆಸರೇ ಕರೆದಿಲ್ಲ, ಅಷ್ಟರಲ್ಲಿ ಏನು ಅರ್ಜೆಂಟ್ ನಿನಗೆ? ಕುತ್ಕೋ. Anjali.
Present sir.
Angel.
Present sir.
Archana.
Present sir.
Arul Mary.
Present sir.
Chetan.
Present sir.
ಆಗ್ಲೇ ನೋಡ್ದಂಗಿತ್ತಲ್ಲ. ಹರೀಶ್, ಹೋಗಿ ನೋಡ್ಕೊಂಡ್ ಬಾ.
Okay sir. ಎಲ್ಲಿ ಹುಡುಕ್ಲಿ?
ದಿನಾ ಎಲ್ಲಿರ್ತಾನೋ ಅಲ್ಲೇ ಇರ್ತಾನೆ, ಹೋಗಿ ಕರ್ಕೊಂಡ್ ಬಾ.
ಆಯಿತು sir, okay sir.
Harish.
Sir, ಚೇತನ್ನ ಕರ್ಕೊಂಬರೋಕ್ ಹೋಗಿದ್ದಾನೆ sir.
Reshma.
Present sir.
Sheeba.
ಇಲ್ಲೇ ಇದ್ದೀನಿ ಸರ್.
ಸರ್, ಒಳಗೆ ಬರ್ಬೋದಾ?
ಎಲ್ಲ ಅವನು?
ಇಲ್ಲೇ ಇದ್ದಾನೆ, ಕರ್ಕೊಂಡು ಬಂದೆ ಸರ್.
ಬಾರ ಒಳಗಡೆ, ನಿನ್ ದರ್ಶನ ಕೊಡೋ. ದರ್ಶನ ಅಂದ್ರೆ ಇದಲ್ಲೋ, ಪ್ರೆಸೆಂಟ್ ಹೇಳು. ಎಲ್ಲ ಹೋಗಿದ್ದೆ?
ಸಾರ್, ಇಲ್ಲೇ ವಾಶ್ರೂಮ್ಗೆ ಹೋಗಿದ್ದೆ ಸರ್.
ಥೂ, ಹೋಗಿ ಕುತ್ಕೋ. ಸ್ಟೆಲ್ಲಾ.
ಬಂದಿದ್ದೀನಿ ಸರ್.
ಸೌಮ್ಯ.
Yes sir.
ಮಕ್ಕಳೇ, ನಿನ್ನೆ ಎಲ್ಲಿವರೆಗೂ ನಿಲ್ಲಿಸಿದ್ದೆ ಪಾಠ?
ನನ್ನ ಹೆಸರೇ ಕರ್ದಿಲ್ಲ ಸಾರ್.
ಅದು ಯಾವಾಗ ಮಾಡ್ದೆ ನಾನು ಪಾಠ?
ಅದು ಪಾಠ ಅಲ್ಲ ಸಾರ್, ನನ್ನ ಹೆಸರು ಅಟೆಂಡೆನ್ಸ್ನಲ್ಲಿ ಕರ್ದಿಲ್ಲ.
ಅವಾಗಲೇ ಹೇಳ್ಬೇಕಿತ್ತಲ್ಲ ನೀನು. ಪ್ರೆಸೆಂಟ್ ಹಾಕಿದ್ದೀನಿ, ಕುತ್ಕೋ.
ಸರಿ ಸಾರ್.
ಮಕ್ಕಳೇ, ನಿನ್ನೆ ಮಾಡಿದ ಪಾಠದಲ್ಲಿ ಕೆಲವು ಪ್ರಶ್ನೆಗಳನ್ನು ಕೇಳ್ತೀನಿ, ಉತ್ತರ ಹೇಳಬೇಕು.
ಆಯ್ತು ಸರ್.
ಸೌಮ್ಯ, ಎದೋಳಮ್ಮ. ಶಿಕ್ಷಕರ ದಿನಾಚರಣೆ ಯಾವಾಗ?
ಸರ್, ಶಿಕ್ಷಕರ ದಿನಾಚರಣೆ ಶಿಕ್ಷಕರ ದಿನಾಚರಣೆ ಸೆಪ್ಟೆಂಬರ್ ಐದು ಸರ್.
ವೆರಿ ಗುಡ್, ಕೂತ್ಕೋ. ನೆಕ್ಸ್ಟು ಚೇತನ್, ನೀನೆದೋಳು. ಮಕ್ಕಳ ದಿನಾಚರಣೆ ಯಾವಾಗ?
ಹರೀಶ, ಲೈ ಹರೀಶ, ಯಾವಾಗೋ ಹೇಳೋ? ಸರ್, ಫೆಬ್ರವರಿ ಹದಿನಾಲ್ಕು ಸರ್.
ಥೂ ನನ್ನ ಮಗನೇ. ಈ ಅಟೆಂಡೆನ್ಸ್ ಹಾಕೋಷ್ಟರಲ್ಲೇ ನನ್ನ ಪೀರಿಯಡ್ ಎಲ್ಲ ಮುಗ್ದೋಗಿರುತ್ತೆ. ಮತ್ತೆ ಮಕ್ಕಳ ಕೇಳಿಸ್ಕೊಳ್ಳಿ, ಮುಂದಿನ ಸೋಮವಾರದಿಂದ ಪರೀಕ್ಷೆಗಳಿದೆ, ಎಲ್ಲರೂ ಚೆನ್ನಾಗಿ ಓದ್ಕೊಂಬರ್ಬೇಕು.
ಆಯ್ತು ಸರ್.
ಹರೀಶ, ಏನಪ್ಪ ಹೋಮ್ವರ್ಕ್ ಕೊಟ್ಟಿದ್ದಾರೆ? ಎಕ್ಸಾಮ್ ಯಾವಾಗ?
ಕ್ಲಾಸೆಲ್ಲ ಚೆನ್ನಾಗಿತ್ತು, ಹೋಮ್ವರ್ಕ್ ಬರಿತಾ ಇದ್ದೀನಿ ಅಪ್ಪ. ಸೋಮವಾರದಿಂದ ಎಕ್ಸಾಮ್ ಶುರು.
ಸರಿ, ಚೆನ್ನಾಗಿ ಓದ್ಕೊ ಮಗ್ನೆ.
ಸರಿ ಅಮ್ಮ.
ಮೆಚ್ಗೆ ಪ್ರಭುದೇವ ಜಾಕ್ಸಂಗು ಹೆಚ್ಚಿಗೆ ಕುಣಿಯೋಕೆ ನಾವ್ ತಯ್ಯಾರು, ನಮ್ದೇ ಡ್ಯಾನ್ಸ್ ಫ್ಲೋರು.
ಏನೋ ಆರಾಮಾಗಿ ಮಲಗಿದೀಯಾ? ಹೋಮ್ವರ್ಕ್ ಏನು ಇಲ್ವಾ? ಎಕ್ಸಾಮ್ಸ್ ಯಾವಾಗ?
ಹೇ ಹೋಗಮ್ಮ, ಯಾವ ಹೋಮ್ವರ್ಕು ಇಲ್ಲ, ಎಕ್ಸಾಮ್ಸು ಇಲ್ಲ.
ಏನ್ರಿ ನಿಮ್ಮ ಮಗನ ದಿನ ಇದೇ ಆಯಿತು, ನೀವೇ ವಿಚಾರಿಸ್ಕೊಳ್ಳಿ.
ಹೇ ಅಪ್ಪ, ನೀನು ಫಸ್ಟು ಮೊಬೈಲ್ ಕೊಡು. ಮಗ ನೋಡು ನೋಡು ನೋಡು, ಹಿಂದೆ ಬರ್ತಾವ್ ನೋಡು, ಶೂಟ್ ಮಾಡು ಶೂಟ್ ಮಾಡು ಅವನು. ಹಾಂ, ಗನ್ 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 ಇದೆ ನೋಡು, ಎತ್ಕೋ, ಶೂಟ್ ಮಾಡು ಶೂಟ್ ಮಾಡು ಶೂಟ್ ಮಾಡು. ಹಾಂ, ನಾನು ಹಿಂದೆನೇ ಇದ್ದೀನಿ ಹಿಂದೆನೇ ಇದ್ದೀನಿ.
ಪರೀಕ್ಷಾ ದಿನಗಳು.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ ಅವನೂನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ.
ಆಕಾಶ ಇಷ್ಟೇ ಯಾಕಿದೆಯೋ, ಈ ಭೂಮಿ ಕಷ್ಟ ಆಗಿದೆಯೋ, ಹಂಚೋಣ ಈ ಪ್ರೀತಿ ಬೇಕಿಲ್ಲ ರಸೀತಿ ಮುಗಿದನ್ನೇ ಒಂದಾಡಿ ರೆಕ್ಕೆ ಬಿಚ್ಚಿ ಹಾರೋಣವೇ ಗಾಳಿಪಟ, ಗಾಳಿಪಟ, ಗಾಳಿಪಟ.
ಕೆಲವು ದಿನಗಳ ನಂತರ ಪರೀಕ್ಷಾ ಫಲಿತಾಂಶ ಪ್ರಕಟಣೆ.
ಒಳಗೊಬ್ಬ ಒಬ್ಬ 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 ಪರಮಾತ್ಮ, ಉಸಿರಾಡು ಆಡು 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 ಅಂತಾನೆ. ನಮ್ಮಪ್ಪ ಅಪ್ಪ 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 ಪುಣ್ಯಾತ್ಮ, ಪಾಸಾಗು ಆಗು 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 ಅಂತಾನೆ. ಫೇಲ್ ಆಗದವರುಂಟೆ ಚೊಂಬೇಶ್ವರ, ಪಾಸಾಗಿ ಏನ್ ಮಾಡ್ಲಿ ಒಂದೇ ಸಲ.
ಕೆಲವು ವರ್ಷಗಳ ನಂತರ ಒಂದು ಸಾಫ್ಟ್ವೇರ್ ಕಂಪನಿಯಲ್ಲಿ ಇಂಟರ್ವ್ಯೂ ನಡೆಯುತ್ತಿದೆ.
May I come in?
Yes, please.
Good morning, ma'am. Good morning, sir.
Good morning. Please take your seat.
Thank you.
May I come in?
Yes, please.
Good morning, ma'am. Good morning, sir.
Good morning. Please take your seat.
Thank you.
Tell about yourself.
Myself Harish. I am from Begur. I have completed my studies in Saint Teresa's College.
Good. We appreciate you. Will call you.
Thank you.
ಅಯ್ಯಯ್ಯೋ, ನನ್ ಚೈನಪ್ಪ!
ಅಯ್ಯೋ, ಯಾರಾದ್ರೂ ಬನ್ನಿ, ಹೆಲ್ಪ್ ಮಾಡಿ.
ಕಳ್ಳ ಕಳ್ಳ, ಚೈನ್ ಕಿತ್ಕೊಂಡು ಹೋಗ್ತಾ ಇದ್ದಾನೆ, ಚೈನ್ ಕಿತ್ಕೊಂಡು ಹೋಗ್ತಾ ಇದ್ದಾನೆ.
ಬನ್ನಿ ಬನ್ನಿ, ಯಾರಾದ್ರೂ ಅವ್ರನ್ನ ಹಿಡೀರಿ. ಅಯ್ಯೋ.
Hello.
Hello, is this Harish?
Yes, sir.
We are calling from Infosys company. Congratulations, Harish. You are selected. You can join from Monday.
Thank you, sir. Thank you very much.
ನೋಡಿ, ನನ್ನ ಮಗ ಚೆನ್ನಾಗಿ ಓದ್ದ. ಈಗ ಇನ್ಫೋಸಿಸ್ ಕಂಪ್ನಿಯಲ್ಲಿ ಸಾಫ್ಟ್ವೇರ್ ಕೆಲಸ ಮಾಡ್ತಾ ಇದ್ದಾನೆ.
ಬಾರೋ ಮಗ್ನೆ ಬಾ, ಚೈನ್ ಕದೀತೀಯಾ? ನಿಂಗೆ ಸ್ಟೇಷನಿಗೆ ಕರ್ಕೊಂಡೋಗಿ ಬುದ್ಧಿ ಕಲ್ಸ್ತೀನಿ ಬಾ ಸರಿಯಾಗಿ.
ನಾನು ಅವತ್ತೇ ಹೇಳಿದೆ ಸ್ಕೂಲಿಗೆ ಓದ್ಕೊಳ್ಳೋ ಅಂತ, ನನ್ನ ಮಾತು ಕೇಳಲೇ ಇಲ್ವಲ್ಲ ನೀನು.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ನೋಡಿದ್ರಲ್ಲ ಮಕ್ಕಳ, ಚೆನ್ನಾಗಿ ಓದಿದ್ರೆ ನೀವು ಇದೇ ರೀತಿ ಒಳ್ಳೆ ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಅಥವಾ ಬೇರೆ ಒಳ್ಳೆ ಕಡೆ ಕೆಲಸ ಮಾಡ್ತೀರಾ. ಚೆನ್ನಾಗಿ ಓದಿಲ್ಲ ಅಂದರೆ ನೀವು ಈ ಈ ರೀತಿ ಕೆಟ್ಟ ಚಟಗಳನ್ನು ಬೆಳೆಸಿಕೊಂಡು ನಿಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ತೀರಾ. ಅದಕ್ಕೆ ಎಲ್ಲರೂ ಚೆನ್ನಾಗಿ ಓದಬೇಕು. ಓದುತ್ತೀರಲ್ಲ ಮಕ್ಕಳೇ?